ಎಲ್ಲರಿಗೂ ನಮಸ್ಕಾರ. ಸರ್ವಮಾಂಗಲ್ಯೆ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಶ್ರೀ ಕ್ಷೇತ್ರ ಕಾಳಪ್ಪನಹಳ್ಳಿಯ ಗ್ರಾಮದಲ್ಲಿ ನೆಲೆಗೊಂಡು ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಭದ್ರಕಾಳಿ ಸಮೇತವಾಗಿ ಮುಕ್ಕಂಡೇಶ್ವರ ನೆಲೆಸಿರುವಂಥ ಕ್ಷೇತ್ರದಲ್ಲಿ ಭಕ್ತರ ಪ್ರೇರಣೆಯಂತೆ ಅಮ್ಮನವರ ಸಂಕಲ್ಪದಂತೆ ಪ್ರತಿ ವರ್ಷ ನಡೆಯುವಂಥ ಜಾತ್ರೆಯ ವಿಶೇಷತೆ ಈ ವರ್ಷದಲ್ಲೂ ಸಹ ಈ ಡಿಸೆಂಬರಲ್ಲಿ ನಡೆಯುವಂಥ ಜಾತ್ರೆ ಹತ್ತೊಂಬತ್ತು ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ಹನ್ನೊಂದನೇ ವರ್ಷ ಜಾತ್ರೆ ಜಾತ್ರಾ ಮಹೋತ್ಸವ ಈ ಕ್ಷೇತ್ರದಲ್ಲಿ ಅಮ್ಮನವರ ಸಂಕಲ್ಪದಂತೆ ನೆರವೇರಿಸಿರುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಈ ಜಾತ್ರೆ ಅಂತಂದ್ರೆ ಅಮ್ಮನವರಿಗೆ ಬಹಳಷ್ಟು ವಿಶ್ವ ವಿಶೇಷವಾದಂಥ ದಿನ. ಆ ಜಾತ್ರೆಗೆ ಮಾಡುವಂಥ ಕಾರ್ಯಕ್ರಮಗಳು, ಅಮ್ಮನ ವಿಶೇಷವಾದ ಅಲಂಕಾರ ಮಾಡುವಂಥದ್ದು, ದೇವಾಲಯನ ಆ, ವಿಶೇಷವಾಗಿ ಅಲಂಕಾರವನ್ನು ಮಾಡಿ ಟಮಟೆ ವಾದ್ಯಗಳು, ಮಂಗಳ ವಾದ್ಯಗಳಿಂದ ಅಮ್ಮನವನ್ನು ತೃಪ್ತಿಪಡಿಸುವಂಥದ್ದು ಈ ಜಾತ್ರೆದ ಒಂದು ವಿಶೇಷತೆ ಅಂತ ನಾವು ಹೇಳ್ಬೋದು. ಮತ್ತೆ ಹದಿನೆಂಟನೇ ತಾರೀಕು ಪ್ರಾರಂಭ ಆಗ್ತದೆ, ಹತ್ತೊಂಬತ್ತನೇ ತಾರೀಕು ಪ್ರಾರಂಭ ಆಗ್ತದೆ. ಎರಡು ದಿನ ಕಾಲ ಸತತವಾಗಿ ಬೆಳಗ್ಗೆಯಿಂದ ಶುಕ್ರವಾರ ಸಂಜೆಯವರೆಗೂ ಸತತ ಕಾಲ ಅನ್ನದಾಸೋಹ ಸಹ ಆ, ಈ ಕ್ಷೇತ್ರದಲ್ಲಿ ಏರ್ಪಡಿಸಿರುವಂಥದ್ದು ವಿಶೇಷ. ಎರಡು ದಿನ ಕಾಲ ವಿಶೇಷವಾಗಿ ಜಾತ್ರೆ ಕಾರ್ಯಕ್ರಮಗಳನ್ನು ಈ ಕ್ಷೇತ್ರದಲ್ಲಿ ಏರ್ಪಡಿಸಿರುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಹತ್ತೊಂಬತ್ತನೇ ತಾರೀಕು ಅಂದ್ರೆ ಅಮಾವಾಸ್ಯೆ ದಿವಸ, ಹತ್ತೊಂಬತ್ತನೇ ತಾರೀಕು ಅಮಾವಾಸ್ಯೆ, ಎಳ್ಳಮಾವಾಸ್ಯೆ ವಿಶೇಷವಾದ ಒಂದು ದಿನ ಅವತ್ತು. ಆ ಎಳ್ಳಮಾವಾಸ್ಯೆಗೆ ಬಂದು ಆ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಅಮ್ಮನವರಲ್ಲಿ ಸಂಕಲ್ಪ ಮಾಡಿದಾಗ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು ವಿಶೇಷ. ನೋಡಿ, ಅವತ್ತು ವಿಶೇಷವಾದ ಅಮಾವಾಸ್ಯೆ ಮತ್ತೆ ಅಮ್ಮನವರ ಒಂದು ಹುಟ್ಟಿದ ಹಬ್ಬ ಅಂತ ಹೇಳ್ಬೋದು ಅವತ್ತು. ಅವತ್ತಿನ ದಿವಸ ಬಂದು ಅಮ್ಮನವರ ಒಂದು ಕೃಪೆಗೆ ಆ, ಅಮ್ಮನವರ ಕೃಪೆಗೆ ಪಾತ್ರರಾಗಿ ಬಂದು ಇಲ್ಲಿ ಅಮ್ಮನವರಿಗೆ ಸಂಕಲ್ಪವನ್ನು ಮಾಡಿ ಅಮ್ಮನ ಒಂದು ಆಶೀರ್ವಾದ ಪಡೆದಾಗ ನಿಮ್ಮ ಜೀವನದಲ್ಲಿ ಆಗುವಂತ ಸಮಸ್ಯೆಗಳು ಆದಷ್ಟು ಬೇಗ ಪರಿಹಾರ ಆಗ್ತದೆ. ಎಲ್ಲರೂ ಬಂದು ಈ ಜಾತ್ರೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಆ ದೇವಿಯ ಮತ್ತೆ ಶಿವನ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಶ್ರೀ ಭದ್ರಕಾಳಿ ನಮಃ. ಈ ಪ್ರತಿ ವರ್ಷ ನಾವು ಈ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ಶ್ರೀ ಭದ್ರಕಾಳಿಯ ಶ್ರೀ ಹನ್ನೊಂದನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಏರ್ಪಡಿಸಿದ್ದೇವೆ. ಪ್ರತಿ ವರ್ಷ ನಾವು ಆನೆ ಮೇಲೆ ಅಂಬಾರಿ ಮಾಡಿ ಐದು ವರ್ಷ ಮಾಡಿದಿರಿ, ಪಲ್ಲಕ್ಕಿ ಮೇಲೆ ಮಾಡಿದಿರಿ, ರಥೋತ್ಸವ ಕೂಡ ಸಹ ನಾವು ವರ್ಷ ವರ್ಷವೂ ಮಾಡಿ ಈ ಸಲ ಅದೇ ರೀತಿ ನಾವು ಶ್ರೀ ಹನ್ನೊಂದನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಒಳ್ಳೆ ವಿಜೃಂಭಣೆಯಿಂದ ನಡೆಸಿ ನಡೆಯುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಶ್ರೀ ದೇವಿಯ ಕೃಪೆಗೆ ಪಾತ್ರ ಪಾತ್ರರಾಗಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹದಿನೆಂಟನೇ ತಾರೀಕು ಸ್ಟಾರ್ಟ್ ಆಗಿ ಹತ್ತೊಂಬ ಹದಿನೆಂಟು ಹತ್ತೊಂಬತ್ತು ಎರಡು ದಿವಸಗಳ ಕಾಲ ಅಮೋಘವಾಗಿ ಈ ಜಾತ್ರಾ ಮಹೋತ್ಸವವನ್ನು ಅಂಗ ಏರ್ಪಡಿಸಿದ್ದೇವೆ. ದಯವಿಟ್ಟು ಈ ಜಾತ್ರಾ ಮಹೋತ್ಸವಕ್ಕೆ ದಯವಿಟ್ಟು ಎಲ್ಲ ಭಕ್ತಾದಿಗಳು ಬಂದು ಈ ದೇವಿಯ ಕೃಪೆಗೆ ಪಾತ್ರ ಪಾತ್ರರಾಗಬೇಕಾಗಿ ನಿಮ್ಮಲ್ಲಿ. ಶುಕ್ರವಾರ ದಿವಸ ಎಳ್ಳಮಾವಾಸ್ಯೆ, ಆ ದಿವಸ ವಿಶೇಷವಾಗಿ ಜಾತ್ರೆ ಮಹೋತ್ಸವ ಅಂಗವಾಗಿ ನಾವು ಏರ್ಪಾಡು ಮಾಡಿದ್ದೇವೆ. ದಯವಿಟ್ಟು ಎಲ್ಲ ಬಂದು ಶ್ರೀ ದೇವಿಯ ಆ ವಿಜೃಂಭಣೆಯನ್ನು ನೋಡಿ ಕಣ್ಣು.